ಶರೀರ ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆ ಈಗಿನ ಹೆಂಡರು, ಮಕ್ಕಳು, ಬಂಧುಗಳು, ಬಾಂಧವರು ಯಾರ ಸಂಬಂಧ ಇದ್ದಿಲ್ಲ.
ಇದು ಮಾಡಿ.
ಈ ಮಧ್ಯಕಾಲದಲ್ಲಿ ಅಂದ್ರೆ ಈ ಶರೀರ ಹುಟ್ಟಿದ್ದು ಮಧ್ಯಕಾಲ. ಈ ಮಧ್ಯಕಾಲದಲ್ಲಿ ಮಾತ್ರ ಶರೀರ ದೃಷ್ಟಿಯಿಂದ, ಯಾವ ದೃಷ್ಟಿಯಿಂದಮ್ಮ? ಶರೀರ ದೃಷ್ಟಿಯಿಂದ ಒಬ್ಬ ಗಂಡನಿಗೆ ಪತಿಯನ್ನು ಹೆಂಡತಿ, ಒಬ್ಬ ಹೆಂಡತಿಗೆ ಒಬ್ಬ ಗಂಡ, ಸಂಬಂಧ ಆಯ್ತಿಲ್ಲಮ್ಮ. ಈ ಸಂಬಂಧ ಪ್ರಾರಂಭ ಆಯ್ತು. ಅಂದ್ರೆ ಮೊದಲು ಇದ್ದಿಲ್ಲ. ಆದರೂ ಕೂಡ ಆ ಇಬ್ಬರ ಸಂಬಂಧದಿಂದ ಮತ್ತೆ ಮುಂದೆ ಏನಾಯ್ತು ಅಂದ್ರೆ ಅನಂತ ರೀತಿ ಹಿಂದೆ ಹುಟ್ಟಿದವರು ತಂಗಿ ಆದ್ರು, ಮುಂದೆ ಹುಟ್ಟಿದಂತ ಶರೀರ ಅಕ್ಕ ಆದವು, ಮುಂದೆ ಹುಟ್ಟಿದ ಶರೀರ ಅಣ್ಣ ಆಯ್ತು, ಹಿಂದೆ ಬಂದಂತ ಶರೀರ ತಮ್ಮ ಆಯ್ತು. ತಮ್ಮ ಈ ಪ್ರಕಾರ ಅವರಿಗೆ ಮತ್ತೆ ಬೆಳೆಯುವಂತ ಮಕ್ಕಳು ಮತ್ತು ಮೊಮ್ಮಕ್ಕಳಾದ ಯಾರಿಗೆ ಸಂಬಂಧಪಟ್ಟು ಇವು? ಶರೀರಕ್ಕೆ ಮಾತ್ರ ಸಂಬಂಧಪಟ್ಟುವಂತ ಶರೀರ ಅಷ್ಟೇ. ಅದು ಮಧ್ಯಕಾಲದಲ್ಲಿ. ಮತ್ತು ಆತ್ಮನಾದ ನಾನು ಶರೀರಕ್ಕೆ ಸಂಬಂಧವಿಲ್ಲ. ನೀವ್ಯಾರಮ್ಮ? ಆತ್ಮ. ಆತ್ಮ ಅಂದ್ರೆ ನಿರ್ಗುಣ ಮತ್ತು ನಿರಾಕಾರವಾಗಿರ್ತಕ್ಕಂಥದ್ದು ಆತ್ಮ. ಆಕಾರ ಆತ್ಮನಿಗೆ ಸಂಬಂಧ ಪಡೋದಿಲ್ಲ. ಆಕಾರದ ದೇಹ ಆತ್ಮನಿಗೆ ಸಂಬಂಧ ಇಲ್ಲ, ಆತ್ಮ ದೇಹಕ್ಕೆ ಸಂಬಂಧ ಇಲ್ಲ. ಆದರೆ ಮೇಲೆ ಹೇಳಿದಂತ ಎಲ್ಲವೂ ಕೂಡ ಶರೀರ ಸಂಬಂಧದಿಂದಲೇ ವಿನಃ ಆತ್ಮ ಸಂಬಂಧವಲ್ಲ.
ಅಂದ ಮೇಲೆ ಆತ್ಮನಿಗೆ ಹೆಂಡರು ಮಕ್ಕಳ ಸಂಬಂಧ ಇದೆಯೇನೋ ಅಂತ ಪ್ರಶ್ನೆ ಮಾಡಾರಲ್ಲ, ಅದಕ್ಕೆ ಅವ್ರು ಹೇಳ್ತಾರ ಸಂಬಂಧಿ ಅಲ್ಲ ಎಂದ ಮೇಲೆ ಬಂಧು ಬಳಗದವರ ಸಂಬಂಧ ಇನ್ನೆಷ್ಟರ ಮಟ್ಟಿಗಿದ್ದೀತು ಅಂತ. ಆತ್ಮನಿಗೆ ಬಂಧು ಬಳಗ, ತನ್ನ ಶರೀರವೇ ಸಂಬಂಧ ಇಲ್ಲ ಆತ್ಮನಿಗೆ. ನಿಮಗೂ ಶರೀರಕ್ಕೆ ಏನಾದ್ರೂ ಸಂಬಂಧ ಇದೆ ಏನ್ರಿ? ಸಂಬಂಧವಿಲ್ಲ. ಅಂತ ಶರೀರವೇ ಸಂಬಂಧ ಇಲ್ಲ ಅಂದ್ಮೇಲೆ ಆ ಶರೀರ ಹುಟ್ಟಲಿಕ್ಕೆ ಕಾರಣವಾದ ತಂದೆ ತಾಯಿಯೂ ಸಂಬಂಧವಲ್ಲ. ಅವರಲ್ಲಿ ಹುಟ್ಟಿದ ಯಾವುದೇ ಹೆಸರಿನ ಮಗ ಮಗಳು ಮೊಮ್ಮಕ್ಕಳು ಸಂಬಂಧವಿಲ್ಲ. ಅಂದ್ರೆ ಸಂಬಂಧ ಇಲ್ಲ ಅಂತ ಎಲ್ಲರನ್ನ ಬಿಡ್ಬೇಕಂತ ಅರ್ಥ ಅಲ್ಲ. ನಮ್ಮ ಅಪ್ಪ ಯಾರು, ಅಮ್ಮ ಯಾರು, ಹೆಂಡತಿ ಯಾರು, ಗಂಡ ಯಾರು, ಮಕ್ಕಳು ಮೊಮ್ಮಕ್ಕಳು ಯಾರ ಸಂಬಂಧ ಇಲ್ಲ ಅಂತ ಶಾಸ್ತ್ರದಲ್ಲಿ ಹೇಳ್ಯಾರಂತೇಳಿ ಮತ್ತೆ ಅಲಕ್ಷ್ಯವನ್ನ ಮಾಡುವಂಥದ್ದು ಅಲ್ಲ. ಅವರೆಲ್ಲರೂ ಮನೆ ತುಂಬ ಇರಬೇಕು, ಸಂಬಂಧಗಳು ಇಲ್ಲದಂತೆ ಇರಬೇಕಂತ. ಸಂಬಂಧಗಳು ಒಳಗ ಮನುಷ್ಯನಲ್ಲಿ ಸಂಬಂಧ ಇಟ್ಕೋಬಾರದು. ದೇಹದಿಂದ ಎಲ್ಲವೂ ಸಂಬಂಧ ಇರಬೇಕು. ಪ್ರಪಂಚ ಚಂದ ಮಾಡ್ಯಾನ ಭಗವಂತ. ದೇಹಕ್ಕ ದೇಹದಿಂದನೇ ಸಂಬಂಧ, ದೇಹಕ್ಕೆ ದೇಹದಿಂದನೇ ಸೇವಾದಿಗಳು ಮಾಡಬೇಕು. ದೇಹಕ್ಕೆ ದೇಹಗಳಿಂದನೇ ಏನಾದರೂ ಕೊಡುವ ತೆಗೆದುಕೊಳ್ಳುವ ಕಾರ್ಯವನ್ನ ಮಾಡಬೇಕಾಗುತ್ತದೆ ವಿನಃ ನಿರಾಕಾರವಾಗಿರುವಂತ ಆತ್ಮನಿಂದ ಯಾರು ಯಾರಿಗೆ ಏನನ್ನೂ ಕೊಡಲಿಕ್ಕೂ ಬರುವುದಿಲ್ಲ, ತೆಗೆದುಕೊಳ್ಳಲೂ ಬರುವುದಿಲ್ಲ. ಹೌದಿಲ್ಲಮ್ಮ? ಅಂದಾಗ ತಾಯಿ ತಂದೆ, ಅಣ್ಣ ತಮ್ಮ, ಅಕ್ಕ ತಂಗಿ, ಅತ್ತೆ ಮಾವ, ಸತಿ ಸುತ ಇತ್ಯಾದಿ ಬಾಂಧವ್ಯದ ಸಂಬಂಧವು ಯಾವಾಗ ಬಂತು ಅಂದ್ರೆ ಶರೀರ ಹುಟ್ಟಿದ ಕೂಡಲೇ ಬಂತು. ಶರೀರ ಹುಟ್ಟಿದ ಮೇಲೆ ಸಂಬಂಧ ಬಂತಿಲ್ಲಮ್ಮ.
ತಾಯಿಯ ಗರ್ಭದಲ್ಲಿ ತಾನಿದ್ದ ವೇಳೆಯಳು ಅಲ್ಲಿ. ನಾವು ತಾಯಿಯ ಗರ್ಭದಲ್ಲಿ ಇದ್ದಾಗ ಯಾರಿಗೂ ಯಾರ ಸಂಬಂಧವೇ ಇದ್ದಿಲ್ಲ. ತಾಯಿಯ ಗರ್ಭದಾಗ ಮಗುವಿನ ಸಂಬಂಧ ಇತ್ತೇನಮ್ಮ?
ಇಲ್ಲ.
ಇಲ್ಲ. ಮಗುವಿಗೆ ತಾಯಿ ತಂದೆಯ ಸಂಬಂಧ ಇತ್ತೇನು?
ಇಲ್ಲ.
ಇಲ್ಲ. ಅದಕ್ಕಾಗಿ ತಾಯಿಯ ಗರ್ಭದೊಳಿರುವ ಶಿಶು ತಾಯಿಯ ಮುಖವನ್ನು ಅರಿಯದು. ಹೌದಿಲ್ರಿ? ತಾಯಿಯ ಗರ್ಭದಲ್ಲೇ ಶಿಶು ಆವ, ಆದ್ರೆ ತಾಯಿಯ ಮುಖ ಹೇಗಾದಂತ ಅದಕ್ಕೆ ಗೊತ್ತೇ ಇಲ್ಲ. ಬೇರೆ ಹೊಟ್ಟೆಯಲ್ಲಿದ್ರೆ ಆ ಪ್ರಶ್ನೆ ಬೇರೆ. ಹೆತ್ತ ತಾಯಿಯ ಹೊಟ್ಟೆಯಲ್ಲಿರುವಂತ ಶಿಶು ತಾಯಿಯ ಮುಖವನ್ನು ಅರಿಯದು. ಹೋಗಲ್ ಬಿಡ್ರಿ, ಅದು ಬಹಳ ಚಿಕ್ಕದಾದ, ಈಗ ಬೆಳೀತಾ ಇದೆ, ಅದಕ್ಕೆ ಅರಿವಿಲ್ಲ, ಜ್ಞಾನ ಇಲ್ಲ, ತಿಳಿಲಿಕ್ಕೆ ಆಗಲಿಲ್ಲ ಅಂತ ಅನ್ನೋಣ. ಆದರೆ ತಾಯಿಯಾದವಳು ತನ್ನ ಗರ್ಭದಲ್ಲಿರುವಂತ ಶಿಶುವಿನ ಮುಖವನ್ನೂ ಅರಿಯಳು. ತಾಯಿಗಾದ್ರೂ ಗೊತ್ತಾಗಬೇಕಲ್ಲ ನನ್ನ ಶಿಶುವಿನ ಮುಖ ಹೇಗಿದೆ, ಶಿಶುವಿನ ಮೂಗು ಹೇಗಿದೆ, ಕಿವಿ ಹೇಗಿದೆ, ಎತ್ತರ ಎಷ್ಟಿದೆ, ತೂಕ ಎಷ್ಟಿದೆ, ಯಾವುದು ಸಂಬಂಧ ಇಲ್ಲ. ಗರ್ಭದಲ್ಲೇ ಶಿಶು ಆದ ತಾಯಿಗೆ ಸಂಬಂಧ ಇಲ್ಲ. ಗರ್ಭದಲ್ಲಿ ಆದಲ್ಲ ಶಿಶು, ತಾಯಿ ಸಂಬಂಧ ಅದಕ್ಕಿಲ್ಲ, ಮಗುವಿನ ಸಂಬಂಧ ಇಲ್ಲ ತಾಯಿಗೆ. ಈ ಪ್ರಕಾರ ಒಂದಕ್ಕೊಂದು ಹೇಗೆ ಸಂಬಂಧವಿಲ್ಲವೋ ಇದು ನಮ್ಮೆಲ್ಲರಿಗೂ ಅನುಭವ ಇದ್ದ ಮಾತೆ. ಹೊರಗೆ ಬಂದ ಮೇಲೆ ಸಂಬಂಧಗಳು ಏರ್ಪಟ್ಟು ನೋಡ್ರಿ. ನಿನ್ನ ಮಗು, ಆ ಮಗು ಅಂತ ಬಂದ್ ಮಗು ಬಾ ಚಂದ ಇದೆ, ಆ ಮಗುವಿನ ತಾಯಿ ಸಂಬಂಧ, ತಾಯಿಯ ಮಗುವಿನ ಸಂಬಂಧ, ಮತ್ತೆ ತಂದೆಯ ಸಂಬಂಧ, ಮತ್ತು ಬಂಧು ಬಳಗದವರ ಎಲ್ಲರ ಸಂಬಂಧ ಆಯ್ತು. ಯಾವಾಗ ಅಂದ್ರೆ ಸ್ಥೂಲವಾದ ದೇಹ ಹುಟ್ಟಿ ಹೊರಗೆ ಬಂದಾಗ. ಅದಕ್ಕೆ ಹುಟ್ಟಿದ ಕೂಡಲೇ ಅಂದ್ರ ಅವರು ಶರೀರವು ಅಳಿದರೆ ಈ ಸಂಬಂಧವು ಕೂಡ ಅಳಿದು ಹೋಗುತ್ತವೆ. ಶರೀರ ನಾಶ ಆದ್ರೆ ಸಂಬಂಧ ಕೂಡ ನಾಶ ಆಗ್ತದೆ. ಕಾರಣ, ಒಂದು ವಸ್ತು ನಾಶ ಆಯ್ತು ಅಂದ್ರೆ ಅದರ ಜೊತೆಯಲ್ಲಿ ಅದರ ನಾಮವು ಕೂಡ ನಾಶ ಆಗ್ತದೆ. ಅದು ಲೋಕದ ವ್ಯವಹಾರಿಕವಾಗಿರ್ತಕ್ಕಂಥ ಎಲ್ಲಾ ರೀತಿಯ ಜ್ಞಾನಗಳಲ್ಲಿ. ಒಂದು ವಸ್ತು ಏನಾದ್ರೂ ಮನೆಯಲ್ಲಿ ಇತ್ತು ಅಂದ್ರೆ ಆ ವಸ್ತು ನಾಶ ಆಯಿತು ಅಂದ್ರೆ ಒಂದು ಬಂಗಾರದ ಆಭರಣ ಮನೆಯಲ್ಲಿದೆ, ಅದಕ್ಕೆ ಯಾವುದೋ ಒಂದು ಸರ ಅಂತ ಕರಿಬಹುದು ಅಥವಾ ಡಾಬಾ ಅಂತ ಕರಿಬಹುದು. ಪ್ರತಿಯೊಂದು ಆಭರಣಕ್ಕೆ ತನ್ನದೇ ಆದಂತ ಒಂದು ನಾಮ ಅಂದ್ರೆ ಹೆಸರು ಅಂತ. ಆ ಹೆಸರು ಯಾಕೆ ಬಂತು ಅಂದ್ರೆ ಆ ರೂಪದಿಂದ ಆ ಹೆಸರು ಬಂತ ಅಷ್ಟೆ. ಕೊರಳಲ್ಲಿ ಹಾಕುವಂಗಿದ್ರೆ ಸರ ಅನ್ನುವಂಥದ್ದು ಹೆಸರು ಬಂತು. ಹೌದಲ್ರಿ? ಕೈಯಲ್ಲಿ ತೊಡುವ ಬಾಟಲಿಗಳಿದ್ರೆ ಬಳೆ ಅಂತ ಹೆಸರು ಬಂತು, ಗುಂಡಿಕೆದ್ದದಕ್ಕಾಗಿ. ಅವು ಒಂದ್ಸಲ ಕರಿಗೆ ಹೋದ್ವು ಅಂದ್ರೆ ಅದರ ಹೆಸರು ಕರಿಗೆ ಹೋಗ್ಬಿಡುತ್ತೆ. ಅದ್ರ ಜೊತೆಗೆ ಬಳೆ ಕರಗಿಸಿಬಿಟ್ರೆ ಅಲ್ಲೇನು ಹೋಯ್ತಮ್ಮ ಅದ್ರ ಜೊತೆಗೆ ಅಂದ್ರೆ ಅದರ ಹೆಸರು ಹೋಗ್ಬಿಡುತ್ತೆ. ಇದೇ ಪ್ರಕಾರವಾಗಿ ಈ ಸಂಬಂಧಗಳು ಕೂಡ ದೇಹ ಅಳಿದಾಗ ಅದರ ಸಂಬಂಧಗಳು ಕೂಡ ನಾಶ ಆಗ್ತಾವ. ದೇಹ ನಾಶ ಆದ ಸಾಕು, ಸಂಬಂಧ ತಾನೇ ನಾಶ ಆಗ್ತಾವ. ರೂಪ ನಾಶ ಆದ ಸಾಕು, ಅದರ ನಾಮ ತನ್ನಷ್ಟಕ್ಕೆ ತಾನೇ ನಾಶ ಆಗ್ತದೆ. ಆ ಕಾರಣದಿಂದ ಈ ಸಂಬಂಧವು ಅಳಿದು ಹೋಗುತ್ತದೆ. ಆತ್ಮನಾದ ನಾನಾದರೂ ಶರೀರ ಹುಟ್ಟಿದಂತೆ ಹುಟ್ಟೋನು ಅಲ್ಲ, ಶರೀರ ಸಾಯುವಂತೆ ಸಾಯುವನು ಅಲ್ಲ, ಯಾವಾಗಲೂ ಇದ್ದಕ್ಕೆ ಇದ್ದಂತೆ ಇರುವವನು.
ಯಾವಾಗಲೂ ಇರ್ತವಲ್ಲಮ್ಮ ನಾವು. ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ಜಾಗ್ರ, ಸ್ವಪ್ನ, ಸುಸುಪ್ತಿ ಎಲ್ಲಾ ಕಡೆ ಯಾವಾಗಲೂ ಇರುವವನು ನಾನು. ನಾಶವಾಗುವವರು ಇವರು ಅಂದಾಗ ಇವರು ಯಾವಾಗ ಶರೀರ ನಾಶ ಆಗ್ತಾವ ಅದ್ರ ಜೊತೆಯಲ್ಲಿ ಅಪ್ಪನೂ ನಾಶ ಆದ, ಅಮ್ಮನೂ ಹೋಗ್ಬಿಟ್ಲು, ಮಗನೂ ಹೋಗ್ಬಿಟ್ಟ ಅಲ್ಲಿ. ಯಾಕೆ ಅವನ ಶರೀರ ಇಲ್ಲ ಅಂದ್ರೆ ಆ ಮಗನ ಶಬ್ದ ಕೂಡ ಹೋಗಿತ್ ನೋಡ್ರಿ, ನಾಶ ಆಯ್ತಿಲ್ರಿ. ಆ ಕಾರಣ ನಾನು ಇದ್ದಕ್ಕಿದ್ದಂತೆ ಇರುವವನು, ನಾನು ತ್ರಿಗುಣಗಳಿಗೆ ಅತೀತನು, ಕೇವಲ ನಾನು ಒಬ್ಬನೇ ಇರುವೆನು, ನನಗೆ ಸಂಬಂಧಿಗಳಾಗಲಿ ಯಾರು ಇರುವುದಿಲ್ಲ ಎಂಬ ಭಾವವು. ಅದಕ್ಕೆ ನೀನು ಕೇಳಿದಂತೆ ಬ್ರಹ್ಮಕ್ಕೆ ಸಂಬಂಧಪಟ್ಟಂತ ಸತಿ ಸುತಾದಿಗಳಲ್ಲ, ಶರೀರಕ್ಕ ಸಂಬಂಧಪಟ್ಟವು ಅಂತ ಅವರು ಒಪ್ಪಿಕೊಂಡು ಹೇಳ್ಯಾರ ನೋಡ್ರಿ. ಶರೀರಕ್ಕೆ ಇವರೆಲ್ಲರ ಸಂಬಂಧನೇ, ಆದರೆ ಆತ್ಮದೃಷ್ಟಿಯಿಂದ ನೋಡಿದಾಗ ಇವರ್ಯಾರು ನನಗೆ ಸಂಬಂಧಿಗಳಲ್ಲ. ಅದಕ್ಕೆ ಜ್ಞಾನಿಗಳು ಆ ಒಂದು ಗುಬ್ಬಿಯ ದೃಷ್ಟಾಂತವನ್ನು ಯಾಕೆ ಹೇಳಿದೆ ನಾನಂದ್ರೆ, ಈ ಒಂದು ಶ್ಲೋಕಕ್ಕೆ ಅತ್ಯಂತ ಸೂಕ್ತವಾದಂತ ಉಪಾಯ ಅದು. ನಾವು ಈಗಾದ್ರೂ ಹೇಗೆ ತಿಳ್ಕೋಬೇಕಂದ್ರೆ, ಆತ್ಮಸ್ವರೂಪಿಗಳಾದ ನಾವು ಎಲ್ಲರೂ ಆತ್ಮಸ್ವರೂಪಿಗಳೇ. ಮಗನಿಗೂ ಕೂಡ ತಂದೆಯಾದದ್ದು ದೇಹ ದೃಷ್ಟಿಯಿಂದ, ಮಗನಿಗೆ ತಂದೆಯಾದದ್ದು ದೇಹ ದೃಷ್ಟಿಯಿಂದ, ತಂದೆಗೆ ಮಗನಾದದ್ದು ದೇಹ ದೃಷ್ಟಿಯಿಂದನೇ, ಹೆಂಡತಿಗೆ ಗಂಡನಾದದ್ದು ದೇಹ ದೃಷ್ಟಿಯಿಂದನೇ, ಗಂಡನಾದವನಿಗೂ ಹೆಂಡತಿ ಕೂಡ ದೇಹ ದೃಷ್ಟಿಯಿಂದನೇ. ಆತ್ಮ ದೃಷ್ಟಿಯಿಂದ ನೋಡಿದ್ದಾದರೆ ಯಾರು ಸಂಬಂಧಗಳೇ ಇಲ್ಲ. ಕಾರಣ ಎಲ್ಲರೂ ಆತ್ಮಸ್ವರೂಪಿಗಳೇ, ಎಲ್ಲರೂ ನಾವಿರೋರೆ.
ಯಾರೂ ಹುಟ್ಟಿಲ್ಲ, ಯಾರು ಸಾಯುವುದಿಲ್ಲ. ಈ ರೀತಿ ಕೇವಲ ಕೇವಲ ಅಂದ್ರೆ ಎಲ್ಲಾ ನಾಮರೂಪಗಳನ್ನ ಬಿಟ್ಟು ಎಲ್ಲರ ಅಂತರಂಗದಲ್ಲಿ ಇರುವಂತ ಪರಬ್ರಹ್ಮನೇ ಕೇವಲ. ಅದು ಎಲ್ಲರಲ್ಲಿ ಇದೆ. ಈ ರೀತಿಯಾಗಿ ಯಾರೆಲ್ಲಾದ್ರೂ ಕೂಡ ಏನಾದ್ರು ಸಂಬಂಧ ಇತ್ತು ಅಂದ್ರೆ ಅದು ಆತ್ಮ ಸಂಬಂಧವೇ ವಿನಃ ಇನ್ನೊಂದು ಸಂಬಂಧ ಅಲ್ಲಿ ಇಲ್ಲ. ಎಲ್ಲರೂ ಯಾರೇ ಆತ್ಮ ಸಂಬಂಧಿಗಳು. ಅದು ಹೇಳಲಿಕ್ಕೆ ಬರೋದಿಲ್ಲ, ಆದರೂ ಕೂಡ ವ್ಯವಹಾರಿಕವಾಗಿ ನೀವು ಹೇಗೆ ಸಂಬಂಧ ಇವರಿಗೆ ಅಂದ್ರೆ ಹೇಳಕ್ ಬರಂಗಿಲ್ಲ. ಇವ್ರು ಹೇಗೆ ಸಂಬಂಧ ಅಂದ್ರೆ ಹೇಳಕ್ ಬರಂಗಿಲ್ಲ. ಅವೆಲ್ಲ ದೇಹ ಸಂಬಂಧಗಳು. ಆತ್ಮಜ್ಞಾನದ ಸಂಬಂಧದ ವಿಚಾರ ಮಾಡಿದಾಗ ಎಲ್ಲರೂ ಆತ್ಮಸ್ವರೂಪಿಗಳು ಅಂತ ತಿಳಿಯಬೇಕು ಅನ್ನುವಂತ ಮಾತನ್ನ ಹೇಳಿ ಭಾಷೆಯಲ್ಲಿ ಜನನಿ ಜನಕ ಅಗ್ರ ಸುಪತ್ನಿಯು ತನಯ ಮೊಮ್ಮಗ ಮೊಮ್ಮಗಳು ಮೇಣ್ ಹನುಜ ಹುಡುಗರು ಮಿತ್ರನು ಅತ್ತಿಗೆಯಾದಿ ಬಂಧುಗಳು ತನುವಿಗಂ ಸಂಬಂಧವಲ್ಲದೆ ನನಗೆ ಇರುವುದಿಲ್ಲ ಅರಿಯೇ. ತನು ಹಸು ಮನ ವಿರಹಿತಂ ನಿರ್ಗುಣನು ನಾನೋರ್ವನೇ ಇರುತ್ತೇನು. ನಾನು ತನು ಅಂದ್ರೆ ಶರೀರ, ಹಸು ಅಂದ್ರೆ ಪ್ರಾಣ, ಮನಸ್ಸು ಇಲ್ಲದಂತ ನಿರ್ಗುಣನು. ಆ ನಿರ್ಗುಣನಾದ ಪರಬ್ರಹ್ಮ ನಾನೋರ್ವನೇ ಇರುತ್ತೇನು ಅಂತ ಹೇಳಿ ಆ ಒಂದು ಜ್ಞಾನಿಗೆ ಯಾವ ಹೊರಗಿನ ತೋರುವಂತ ಯಾವುದೇ ಧರ್ಮಗಳು ಜ್ಞಾನಿಗೆ ಸತಿ ಪುತ್ರ ಆದಿಗಳ ಸಂಬಂಧ ಇಲ್ಲ. ಅದಕ್ಕೆ ಅವರು ಜಗತ್ತಿನಲ್ಲಿ ಎಲ್ಲವೂ ನೋಡ್ತಾರ, ಮಾಡ್ತಾರ, ಅದ್ರ ಜೊತೆಗೆ ಆಡ್ತಾರ. ಗುಬ್ಬಿ ಅವರ ಸಲುವಾಗಿ ಎಲ್ಲವನ್ನ ಮಾಡಿದ್ ನೋಡ್ರಿ. ಅದರಂತೆ ಜ್ಞಾನಿ ಸಂಸಾರ ಪ್ರಪಂಚವನ್ನ ಮಾಡುವಾಗ ಎಲ್ಲಕ್ಕೋಸ್ಕರವಾಗಿ ಅವರು ಮಾಡ್ತಾರ. ಮಾಡಿದ ನಂತರ ಎಂದೂ ಅದನ್ನ ಅನುಭವಿಸೋರು ಇಲ್ಲ ಅಂತ ಯಾವತ್ತೂ ಗೋಳಾಡಲಿಕ್ಕೆ ಹೋಗೋದಿಲ್ಲ ಅವ್ರು.
ಗುಬ್ಬಿ ಎಲ್ಲ ಮಾಡ್ತು, ಆದ್ರೆ ಪ್ರಾಣ ಹೋಯ್ತು. ಅದು ಲೋಕದ ನೇಮಂತೂ ಹಾರೋಯ್ತು ಅಷ್ಟೆ. ಅದರಂತೆ ಜ್ಞಾನಿಗಳಾದವರಿಗೆ ಯಾರ ಮೇಲೆ ಅತ್ಯಂತ ಮೋಹವನ್ನ ಇಟ್ಟುಕೊಂಡು ಪ್ರಪಂಚವನ್ನ ಮಾಡುವುದಿಲ್ಲ. ಅಜ್ಞಾನಿಗಳಿಗೆ ಮೋಹದಿಂದ ಹೊರಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಅಜ್ಞಾನಿಗಳ ಸಾಧನೆ ಇಲ್ಲದೆ ಜ್ಞಾನಿಗಳು ಮಾತ್ರ ತಮ್ಮ ಸ್ವರೂಪ ದೃಷ್ಟಿಯಿಂದ, ಸ್ವರೂಪ ಜ್ಞಾನದಿಂದ ಎಲ್ಲವೂ ಕೂಡ ದೇಹ ದೃಷ್ಟಿನೇ ವಿನಃ ಆತ್ಮದೃಷ್ಟಿ ಅಲ್ಲ ಅಂತಕ್ಕಂಥ ಭಾವದಿಂದ ಅವರಿಗೆ ಯಾರು ಇದ್ರೂ ಕೂಡ ಇಲ್ಲದಂತೆ ಅಂದ್ರು. ಇದ್ರು ಕೂಡ ಇಲ್ಲ ಅನ್ನುವಂತ ಮಾತನ್ನ ಇಲ್ಲಿಯವರೆಗೆ ಹೇಳಿದ್ರು. ಮತ್ತು ಮುಂದಿನ ಅವತಾರಿಕೆಯಲ್ಲಿ ಏನ್ ಹೇಳ್ತಾರಂತ ಅದು ಸ್ವಲ್ಪ ಅವತಾರಿಕೆಯನ್ನು ವಿಚಾರ ಮಾಡೋಣ. ಈ ಅವತಾರಿಕೆಯಲ್ಲಿ ಇಷ್ಟೆಲ್ಲ ಆತ್ಮನಿಗೆ ಅಂದ್ರೆ ನಿನಗೆ ಅಥವಾ ನನಗೆ ಸತಿಸುತಾದಿ ಬಂಧುಗಳ ಸಂಬಂಧ ಇರುವುದಿಲ್ಲ. ಯಾಕೆ ಅಂದ್ರೆ ನಾವೆಲ್ಲರೂ ನಿರ್ಗುಣರು, ಒಬ್ಬನೇ ಇದ್ದೇನೆ ಎಂದು ಹೇಳಿದ ಮೇಲೆ ನಿನಗೆ ಆ ಬಂಧುಗಳ ಸಂಬಂಧವಿಲ್ಲದೆ ಹೋದರೂ ಮಂತ್ರ ತಂತ್ರ ಧ್ಯಾನ ಮೌನಾದಿ ಸತ್ಕರ್ಮಗಳ ಸಂಬಂಧವಾದರೂ ಇರುವುದೇನು? ಈ ಸಂಬಂಧ ಇಲ್ಲದಿದ್ದರೆ ಇರಲಿ, ಮಂತ್ರತಂತ್ರ ಧ್ಯಾನ ಮೌನಾದಿ ಅನ್ನುವಂತ ಒಳ್ಳೆಯ ಕರ್ಮಗಳೇನಾವ, ಆ ಕರ್ಮಗಳ ಸಂಬಂಧವಾದರೂ ಇರುವುದೇನು ಎಂದು ಪ್ರಶ್ನಿಸಿದರೆ ಆ ಮಂತ್ರಾದಿಗಳ ಸಂಬಂಧವೂ ಕೂಡ
ನನಗಿಲ್ಲ,
ಇಲ್ಲ. ಅವೆಲ್ಲವೂ ಯಾರಿಗೆ ಸಂಬಂಧ ರೀ? ಬುದ್ಧಿಗೆ ಸಂಬಂಧವಾಗಿರುತ್ತದೆ. ನಾನು ಬುದ್ಧಿ ಅಲ್ಲ, ಕೇವಲ ನಿರ್ಗುಣ ಸ್ವರೂಪನಾಗಿದ್ದೇನೆ. ಹೇಗೆ ಅನ್ನುವುದನ್ನ ಮುಂದಿನ 69ನೇ ಶ್ಲೋಕದಲ್ಲಿ ಹೇಳುವರಿದ್ದಾರೆ.
ಅದನ್ನು ನಾಳೆ ದಿನ ವಿಚಾರ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಇಲ್ಲಿಗೆ ಮಂಗಲವನ್ನು ಹೇಳೋಣ.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ತಾಯಿ.